time in the history of Bigg Boss. ನಾನೇ ಜನಗಳ ಹತ್ತಿರ ಹೋಗಿ ನಾನು ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀನಿ ಅಂತ ಕೇಳಿದ್ರೆ ಅವರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಲೈವ್ ಆಗಿ ಸುಧೀರ್ ಬಾಲರಾಜ್. ಬಹುಶಃ ಈ ಹೆಸರು ಯಾರಿಗೂ ಕೂಡ ಗೊತ್ತಿರಲ್ಲ. ಟಗರು ಸಿನಿಮಾದಲ್ಲಿ ಕಾಕ್ರೋಚ್ ಪಾತ್ರದಲ್ಲಿ ಜನಪ್ರಿಯರಾಗಿದ್ದಾರೆ. ಅದಕ್ಕಾಗಿಯೇ ಅವರನ್ನು ಕಾಕ್ರೋಚ್ ಸುಧಿ ಎಂದು ಕರೆಯುತ್ತಾರೆ. ಟಗರು ಸಿನಿಮಾದಲ್ಲಿ ಅವರು ನಟಿಸಿದ ಕಾಕ್ರೋಚ್ ಪಾತ್ರವು ಅವರಿಗೆ ದೊಡ್ಡ ಜನಪ್ರಿಯತೆ ತಂದುಕೊಟ್ಟಿತು. ಆ ಕಾರಣ ಅವರಿಗೆ ಈ ಹೆಸರು ಬಂದಿದ್ದು ಸತ್ಯ. ಅವರು ಚೈಲ್ಡ್ ಎಂಬ ಹೊಸ ಕನ್ನಡ ಸಿನಿಮಾದಲ್ಲಿ ನಾಯಕ ನಟರಾಗಿ ನಟಿಸಿದ್ದಾರೆ. ಕಾಕ್ರೋಚ್ ಸುಧಿ ಅವರು ಹುಟ್ಟಿದ್ದು ಮಾರ್ಚ್ ಆರು ಒಂದು ಸಾವಿರ ಒಂಬೈನೂರ ಎಂಬತ್ತೆರಡು. ಸದ್ಯ ಅವರಿಗೆ ಈಗ ನಲವತ್ಮೂರು ವರ್ಷ ವಯಸ್ಸು. ಅವರು ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಇದೇ ವರ್ಷ ಅಂದ್ರೆ ಎರಡು ಸಾವಿರ ಇಪ್ಪತ್ತೈದು ಭೀಮಾ ಸಿನಿಮಾದಲ್ಲಿ best supporting role SIIMA award ಕೂಡ ಇವರಿಗೆ ದೊರೆತಿದೆ. ಫಸ್ಟ್ ಇಲ್ಲಿ ಕಾಕ್ರೋಚ್ ಸುಧೀರ್ ಅವರು ಎರಡು ಸಾವಿರ ಹನ್ನೆರಡರಲ್ಲಿ ಇಲ್ಲಿ ಆಕ್ಟಿಂಗ್ಗೆ ಬರ್ತಾರೆ. ಎರಡು ಸಾವಿರ ಹನ್ನೆರಡರಲ್ಲಿ ಫಸ್ಟ್ ಆಕ್ಟ್ ಮಾಡಿದೆ ಇಲ್ಲಿ ಅಲೆಮಾರಿ ಸಿನಿಮಾ. ಆ ನಂತರ ಇಲ್ಲಿ ಎರಡು ಸಾವಿರ ಹದಿಮೂರರಲ್ಲಿ ಕಡ್ಡಿಪುಡಿ, ಎರಡು ಸಾವಿರ ಹದಿನಾಲ್ಕರಲ್ಲಿ ರೋಜು, ಎರಡು ಸಾವಿರ ಹದಿನೈದರಲ್ಲಿ ಕೃಷ್ಣಲೀಲಾ, ಎರಡು ಸಾವಿರ ಹದಿನಾರರಲ್ಲಿ ಕ್ರೇಜಿ ಬಾಯ್ ಮತ್ತೆ ಎರಡು ಸಾವಿರ ಹದಿನೇಳರಲ್ಲಿ ಅಂಜನಿಪುತ್ರ. ಆ ನಂತರ ಎರಡು ಸಾವಿರ ಹದಿನೆಂಟರಲ್ಲಿ ಟಗರು ಸಿನಿಮಾದಲ್ಲಿ ಇಲ್ಲಿ ಆಕ್ಟ್ ಮಾಡ್ತಾರೆ. ಈ ಒಂದು ಸಿನಿಮಾ ಇವರಿಗೆ ಸೂಪರ್ ಡೂಪರ್ ಒಳ್ಳೆ ಹೆಸರು ಕೂಡ ಇಲ್ಲಿ ತಂದುಕೊಡುತ್ತೆ. ಆವಾಗ ಇವರಿಗೆ ಇಲ್ಲಿ ಕಾಕ್ರೋಚ್ ಸುಧಿ ಅನ್ನೋ ಹೆಸರು ಕೂಡ ಸಿಗೋದು. ಈ ಒಂದು ಸಕ್ಸಸ್ ನಂತರ ಇವರು ಇಪ್ಪತ್ತೈದರಿಂದ ಮೂವತ್ತು ಸಿನಿಮಾಗಳಲ್ಲಿ ನಟಿಸ್ತಾರೆ. ಆದರೂ ಕೂಡ ಇವರಿಗೆ ಅಂತ ಒಂದು ಹೇಳಿಕೊಳ್ಳೋ ಮಟ್ಟಿಗೆ ಹೆಸರು ಬರಲ್ಲ. ನಂತರ ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಸಲಗ ಸಿನಿಮಾದಲ್ಲಿ ಇಲ್ಲಿ ಮಾಡ್ತಾರೆ. ಅವಾಗ ಇವರಿಗೆ ಮತ್ತೆ ಕಮ್ ಬ್ಯಾಕ್ ಕೂಡ ಆಗುತ್ತೆ, ಒಳ್ಳೆ ಹೆಸರು ಕೂಡ ಸಿಗುತ್ತೆ. ಇನ್ನು ಎರಡು ಸಾವಿರ ಇಪ್ಪತ್ತೈದರಲ್ಲಿ ಭೀಮಾ ಸಿನಿಮಾ ಮೂಲಕ ಮತ್ತಷ್ಟು ಹೆಸರನ್ನು ಮಾಡ್ತಾರೆ. ಟೋಟಲ್ ಆಗಿ ಇವರಿಗೆ ಸೈಮಾ ಅವಾರ್ಡ್ ಕೂಡ ಇಲ್ಲಿ ಸಿಗುತ್ತೆ. ಸೊ ವೀಕ್ಷಕರೇ, ಸದ್ಯ ಇಷ್ಟೆಲ್ಲ ಸಾಧನೆ ಮಾಡಿದ ಮೇಲೆ ಇವಾಗ ಬಿಗ್ ಬಾಸ್ ಸೀಸನ್ ಹನ್ನೆರಡುಗೆ ಇಲ್ಲಿ ಎಂಟ್ರಿ ಕೂಡ ಕೊಟ್ಟಿದ್ದಾರೆ. ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಪ್ಪದೆ.